ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ ಬಹಳ ವರ್ಷಗಳಿಂದ ಜೀವಂತ ಇರುವಂಥ N P S ಮತ್ತು O P S ಬಗ್ಗೆ ಪರಿಹಾರವನ್ನು ಕಂಡುಹಿಡಿತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದೆ. ರಾಜ್ಯದಲ್ಲಿ ಸುಮಾರು ಆರು ಲಕ್ಷ ಜನ ಸರ್ಕಾರಿ ನೌಕರರಿದ್ದಾರೆ, ಲಕ್ಷಾಂತರ ಜನ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂಥ ಏಡೆಡ್ ಸರ್ಕಾರದ ಅನುದಾನ ಪಡೆದಂಥ ನೌಕರರಿದ್ದಾರೆ. ಇವರೆಲ್ಲರೂ ಕೂಡ ಆತಂಕದಲ್ಲಿದ್ದಾರೆ. ನ್ಯೂ ಪೆನ್ಷನ್ ಸ್ಕೀಮ್ ಜಾರಿ ಆದಾಗಿನಿಂದ ತಮ್ಮ ನಿವೃತ್ತಿಯ ನಂತರದ ಬದುಕಿಗೆ ಭದ್ರತೆ ಇಲ್ಲದೆ ಇರತಕ್ಕಂಥ ಮಾನಸಿಕ ಕ್ಷೋಭೆಯನ್ನು ಅನುಭವಿಸ್ತಾ ಇದ್ದಾರೆ. ರಾಜ್ಯದಲ್ಲಿ ಸುಮಾರು ಎರಡೂವರೆ ಮೂರು ಲಕ್ಷ ಜನ ಸರ್ಕಾರಿ ನೌಕರರು ಎನ್ ಪಿ ಎಸ್ಗೆ ಒಳಪಡ್ತಾರೆ. ಯಾರು ಎರಡು ಸಾವಿರದ ಆರಕ್ಕಿಂತ ಮೊದಲು ಆಯ್ಕೆಯಾಗಿದ್ದಾರೆ ಅವರಿಗೆ ಒ ಪಿ ಎಸ್, ನಂತರದವರಿಗೆ N P S scheme ಅನ್ವಯ ಆಗುತ್ತೆ. ಆದರೆ ಅನುದಾನಿತ ಶಾಲಾ ಕಾಲೇಜುಗಳಾಗಲಿ ಅನುದಾನಿತ ಸಂಸ್ಥೆಗಳಿಗೆ N P S ಸ್ಕೀಮಲ್ಲಾಗಲಿ O P S ಅಲ್ಲಾಗಲಿ ಅವಕಾಶವೇ ಇಲ್ಲ. ತಮ್ಮ ನಿವೃತ್ತಿಯ ನಂತರ ಅವರು ಖಾಲಿ ಕೈಲಿ ಹೋಗಬೇಕಾಗತ್ತೆ. ಕಾನೂನು ರಚನೆ ಮಾಡುವಂಥ ನಮ್ಮೆಲ್ಲ ಶಾಸಕರು ಸಂಸದರಿಗೆ ನಮಗೆ ನಮ್ಮ ರಾಜಕೀಯ ನಿವೃತ್ತಿ ಅಥವಾ ಸೋಲಿನ ನಂತರ ನಮಗೆ ಮತ್ತು ನಮ್ಮ ಕುಟುಂಬಕ್ಕೆ ಜೀವನಕ್ಕೆ ಭದ್ರತೆಯನ್ನು ಒ ಪಿ ಎಸ್ ಮೂಲಕ ನೀಡಿದ್ದಾರೆ ಸಂಸದರಿಗೆ ಮತ್ತು ಶಾಸಕರಿಗೆ. ಜನಪ್ರತಿನಿಧಿಗಳಾದಂಥ ನಮಗೆ ಪೆನ್ಷನ್ ಸ್ಕೀಮ್ ಇದೆ. ನಮ್ಮನ್ನು ಆಯ್ಕೆ ಮಾಡಿದಂಥ ನೌಕರರಿಗೆ ಪೆನ್ಷನ್ ಇಲ್ಲ. ಸರ್ಕಾರದ ಒಂದು ಭಾಗವಾಗಿ ಕೆಲಸ ಮಾಡಿ ಸರ್ಕಾರದ ಯೋಜನೆಗಳನ್ನು ಜನರ ಮನೆ ಬಾಗಿಲಿಗೆ ಮುಟ್ಟಿಸಿದಂಥ ಈ ನೌಕರರ ಸಮೂಹ ಅತಂತ್ರ ಸ್ಥಿತಿಯಲ್ಲಿ ನರಳುತ್ತಾ ಇರೋದ್ರಿಂದ ದೊಡ್ಡ ಹೋರಾಟಗಳು ನಡೀತಾ ಇವೆ. ಈ ಸ್ಕೀಮು ತಂದದ್ದು ಕೇಂದ್ರ ಸರ್ಕಾರ. ಎರಡು ಸಾವಿರದ ಮೂರರಲ್ಲಿ ಪ್ರಸ್ತಾವ ಆಯಿತು, ಎರಡು ಸಾವಿರದ ನಾಲ್ಕರಲ್ಲಿ ಜಾರಿಯನ್ನು ಮಾಡೋದು. ಆ ಸಂದರ್ಭದಲ್ಲಿ ಟೈರ್ ಒನ್, ಟೈರ್ ಟೂ ಅಂತ ಮಾಡಿದ್ದಾರೆ. ಟೈರ್ ಒನ್ನಲ್ಲಿ ಎಲ್ಲ ನೌಕರರು ಪಾಲ್ಗೊಂಡಿದ್ದಾರೆ. ಶೇಕಡ ಹತ್ತು ಪರ್ಸೆಂಟ್ ತಮ್ಮ ವೇತನದಲ್ಲಿ ಅವರು ಕಾಂಟ್ರಿಬ್ಯೂಟ್ ಮಾಡಬೇಕು, ಅವರ ಸ್ಯಾಲರಿಯಲ್ಲಿ ಕಡಿತ ಆಗುತ್ತೆ. ಅಷ್ಟೇ ಅಮೌಂಟನ್ನು ಮ್ಯಾಚಿಂಗ್ ಗ್ರ್ಯಾಂಟ್ ಆಗಿ ಸರ್ಕಾರ ಕೊಡುತ್ತೆ. ಅಂದರೆ ಒಬ್ಬ ವ್ಯಕ್ತಿಯ ವೇತನದ ಸರ್ಕಾರ ಮತ್ತು ಆತನ ಸೇರಿ ಇಪ್ಪತ್ತು ಪರ್ಸೆಂಟ್ನಷ್ಟು ಎನ್ ಪಿ ಎಸ್ಸಿಗೆ ಸೇರ್ಪಡೆ ಆಗುತ್ತೆ. ಈ ಹಣ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ನ್ಯಾಷನಲ್ ಸೆಕ್ಯೂರಿಟಿ ಡಿಪಾಸಿಟರಿ ಲಿಮಿಟೆಡ್ ಈ ಖಾತೆಯಲ್ಲಿ ಜಮಾ ಆಗುತ್ತೆ. ಅದನ್ನು ಸೆಂಟ್ರಲ್ ರೆಕಾರ್ಡ್ ಕೀಪಿಂಗ್ ಏಜೆನ್ಸಿ ಅಂತ ಕೂಡ ಕರೀತಾರೆ. ಇದೊಂದು ಇಂಡಿಪೆಂಡೆಂಟ್ ಏಜೆನ್ಸಿ, ಕೇಂದ್ರ ಸರ್ಕಾರದ ಆರ್ಥಿಕ ಇಲಾಖೆ ಜಾರಿಗೆ ತಂದಿರುವಂಥದ್ದು. ಈ ಸ್ಕೀಮಲ್ಲಿ ಯಾರು ಎನ್ ಪಿ ಎಸ್ಗೆ ಒಳಪಡ್ತಾರೆ, ರಿಟೈರ್ ಆದ ನಂತರ ಆ ಹಣವನ್ನು ವಾಪಸ್ ತೆಗೆದುಕೊಳ್ಳೋಕೆ ಬರೋದಿಲ್ಲ. ಕಡ್ಡಾಯವಾಗಿ ಅವರು ನಲವತ್ತು ಪರ್ಸೆಂಟ್ ಹಣವನ್ನು ಅಲ್ಲಿ ವಿನಿಯೋಗಿಸಲೇಬೇಕು. ಅರವತ್ತು ವರ್ಷ ಆಗ್ತಾ ಇದ್ದಾಗೇ ನಿವೃತ್ತರಾದಾಗ ತಾವು ಕಟ್ಟಿದಂಥ ಹಣ ಎರಡದ್ದು ಸರ್ಕಾರ ಮತ್ತು ಇದರೊಳಗೆ ನಲವತ್ತು ಪರ್ಸೆಂಟನ್ನು ಅಲ್ಲೇ ಬಿಡಬೇಕು ಅವರ ಸಾವಿನ ತನಕ. ನಿವೃತ್ತಿ ಆಗೋದಕ್ಕಿಂತ ಮುಂಚೆನೇ ಏನಾದರೂ ಈ ಸ್ಕೀಮಿಂದ ಹೊರಗೆ ಬಂದರೆ, ಬಿಫೋರ್ ರಿಟೈರ್ಮೆಂಟ್ ಯಾವುದಾದ್ರು ರೀಸನ್ನಿಗೆ ಹೊರಗೆ ಬಂದರೆ, ಅದುವರೆಗೂ ಸಂಗ್ರಹ ಆಗಿರ್ತಕ್ಕಂಥ ಹಣದ ಎಂಬತ್ತು ಪರ್ಸೆಂಟ್ ಅಲ್ಲಿಯೇ ಬಿಡಬೇಕು. Eighty percent of the total contribution employee ಮತ್ತು ಗವರ್ನಮೆಂಟ್. ಈ ಹಣದ ಮೂಲಕ ಅವರಿಗೆ ಪೆನ್ಷನ್ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಈ ಪೆನ್ಷನ್ ಎಷ್ಟು ಬರ್ತಾ ಇದೆ? ಹೊರಗಡೆಯ ಷೇರು ಮಾರುಕಟ್ಟೆಗಳಲ್ಲೋ ಬೇರೆ ಬೇರೆ ಏಜೆನ್ಸಿಗಳಲ್ಲಿ ನಾನು ಹೇಳಿದಂಥ ಈ ನ್ಯಾಷನಲ್ ಸೆಕ್ಯೂರಿಟಿ ಡೆಪಾಸಿಟರಿ ಈ ಏಜೆನ್ಸಿ ಏನಿದೆ ಇನ್ವೆಸ್ಟ್ ಮಾಡುತ್ತೆ. ಅದರ ಲಾಭ ನಷ್ಟಗಳ ಮೇಲೆ ಇವರ ಪೆನ್ಷನ್ ನಿರ್ಧಾರ ಆಗುತ್ತೆ. ವಿಶ್ವದ ಮಾರುಕಟ್ಟೆಯಲ್ಲಿ ತೊಡಗೋದ್ರಿಂದ ಈ ಹಣ ವಿಶ್ವದ ಯಾವುದೇ ಒಂದು ಘಟನೆ ಈ ಷೇರು ಮಾರುಕಟ್ಟೆಗಳ ಮೇಲೆ ಪ್ರಭಾವ ಬೀರೇ ಬೀರುತ್ತೆ, ಏರಿಳಿತಗಳಾಗುತ್ತೆ. ಹಾಗಾಗಿ ಇಷ್ಟೇ ನಿಖರವಾಗಿ ಇಷ್ಟೇ ಪೆನ್ಷನ್ ಬರುತ್ತೆ ಅಂತ ಯಾರಿಗೂ ಕೂಡ ಕ್ಲಿಯರ್ ಪಿಕ್ಚರ್ ಇರೋದಿಲ್ಲ.
ಎರಡನೇದಾಗಿ, ತಮ್ಮ ಹಣವನ್ನು ಎಲ್ಲಿ ವಿನಿಯೋಗ ಮಾಡಿದ್ದಾರೆ ಅನ್ನೋದು ಕೂಡ ವಿನಿಯೋಗ ಮಾಡಿರ್ತಕ್ಕಂಥ ಈ ವ್ಯಕ್ತಿಗೆ ಗೊತ್ತೇ ಇರೋದಿಲ್ಲ. ನನ್ನ ಹಣ ಎಲ್ಲಿ ಮಾಡಿದ್ದಾರೆ, ಅದರ ಪರಿಸ್ಥಿತಿ ಏನಿದೆ ಅನ್ನೋದು ಕೂಡ ಗೊತ್ತಾಗೋದೇ ಇಲ್ಲ. ಅಂತಿಮವಾಗಿ ಕೆಲವೊಮ್ಮೆ ಖಾಲಿ ಕೈಲಿ ಹೋಗಬೇಕಾಗ್ಬೋದು ಅಥವಾ ಅತ್ಯಂತ ನಿಕೃಷ್ಟ ಕಡಿಮೆ ಹಣವನ್ನು ಪಡ್ಕೊಂಡು ಹೊರಗಡೆ ಬರುವಂಥ ಸ್ಥಿತಿ ಪೆನ್ಷನ್ದು ಬರ್ತಾ ಇದೆ. ಈ ಕಾರಣಕ್ಕೋಸ್ಕರ ಎನ್ ಪಿ ಎಸ್ ಅನ್ನು ರದ್ದು ಮಾಡಿ ನಮಗೆ ಓಲ್ಡ್ ಪೆನ್ಷನ್ ಸ್ಕೀಮ್ ಮುಂಚೆ ಏನಿತ್ತು, ಭದ್ರತೆ ಇತ್ತು, ನೌಕರ ಇರೋವರೆಗೆ, ಅವನ ನಂತರ ಅವನ ಪತ್ನಿ ಕುಟುಂಬಕ್ಕೆ ಆ ಪ್ರಪೋರ್ಷನೇಟ್ ಆಗಿ ಸಿಗುತ್ತಾ ಇತ್ತು, ಅದರಿಂದ ವಂಚಿತರಾಗಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಇದನ್ನು ಜಾರಿಗೆ ತೆಗೆದುಕೊಂಡು ಬಂದರು. ಕೇಂದ್ರ ಸರ್ಕಾರದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಜಾರಿಗೆ ತಂದಿದ್ದರು. ಇವರು ಎರಡು ಸಾವಿರದ ಹತ್ತರಲ್ಲಿ ತೆಗೆದುಕೊಂಡು ಬಂದು ರೆಟ್ರಾಸ್ಪೆಕ್ಟಿವ್ ಎಫೆಕ್ಟ್ ಎರಡು ಸಾವಿರದ ಆರರಿಂದ ಜಾರಿಗೆ ಬಂದಿದೆ ಅನ್ನೋಂಥ ಒಂದು ಆದೇಶವನ್ನು ಮಾಡಿದರು. ಇಲ್ಲೂ ಕೂಡ ಎನ್ ಪಿ ಎಸ್ ಜಾರಿ ಇದೆ. ಇಲ್ಲಿ ಕಲೆಕ್ಟ್ ಆಗ್ತಕ್ಕಂಥ ಹಣ ಇದರ ಮೇಲೆ ಕರ್ನಾಟಕ ರಾಜ್ಯ ಸರ್ಕಾರದ ಯಾವುದೇ ಹಿಡಿತ ಇರುವುದಿಲ್ಲ. ನನ್ನ ಅಂದಾಜಿನ ಪ್ರಕಾರ ಸುಮಾರು ಆರು ಲಕ್ಷ ಜನ ನೌಕರರಿಲ್ಲಿದ್ದಾರೆ. ಮೂವತ್ತು ನಲವತ್ತು ಸಾವಿರದವರು ಇದ್ದಾರೆ, ಐವತ್ತು ಸಾವಿರದ ಲಕ್ಷ ಸಂಬಳ ತಗೊಳ್ಳೋರು ಇದ್ದಾರೆ. ಸರಾಸರಿ ಐವತ್ತು ಸಾವಿರ ವೇತನ ಇದೆ ಅಂತೇಳಿ ನಾವು ಭಾವಿಸಿದರೆ, ಆದರೆ ಟೆನ್ ಪರ್ಸೆಂಟ್ ಅಂದರೆ ಐದು ಸಾವಿರ, ಸರ್ಕಾರದ ಐದು ಸಾವಿರ ಅಂದರೆ ಹತ್ತು ಸಾವಿರ ರೂಪಾಯಿ ಎವ್ರಿ ಮಂತ್ ನಾನು ಹೇಳಿದಂಥ ಈ ಸೆಂಟ್ರಲ್ ಏಜೆನ್ಸಿಗೆ ಹೊರಟೋಗುತ್ತೆ. ಅಲ್ಲಿಂದ ವಾಪಸ್ ತಗೊಳ್ಳೋಕ್ಕೆ ಅಧಿಕಾರ ರಾಜ್ಯ ಸರ್ಕಾರಕ್ಕೂ ಇಲ್ಲ, ಎಂಪ್ಲಾಯಿಗೂ ಇಲ್ಲ. ಎಂಪ್ಲಾಯಿ ತಗೊಳ್ಳೋದಾದರೆ ನಾನು ಹೇಳ್ದಂಗೆ ಆ ಸ್ಕೀಮಿಂದ ಹೊರಗೆ ಬರಬೇಕಾದ್ರೆ ರಿಟೈರ್ ಆದಮೇಲೆ ನಲವತ್ತು ಪರ್ಸೆಂಟ್ ಬಿಡಬೇಕು, ರಿಟೈರ್ ಆಗೋಕ್ಕಿಂತ ಮುಂಚೆ ತೆಗೆದುಕೊಂಡು ಎಂಬತ್ತು ಪರ್ಸೆಂಟ್ ಹಣವನ್ನು ಅಲ್ಲಿಯೇ ಬಿಡಬೇಕು. ಈ ಹಣ ಎಷ್ಟಾಗುತ್ತೆ ನಮ್ಮ ರಾಜ್ಯದಲ್ಲಿ ಒಂದು ಅಂದಾಜಿನಲ್ಲಿ ಅಂತ ಹೇಳಿದರೆ, ಸುಮಾರೊಂದು ಆರು ಲಕ್ಷ ಜನಕ್ಕೆ ಇನ್ನೂರೈವತ್ತರಿಂದ ಮುನ್ನೂರು ಕೋಟಿ ರೂಪಾಯಿ ಪ್ರತಿ ತಿಂಗಳು ಆ ಏಜೆನ್ಸಿಗೆ ಹೊರಟೋಗುತ್ತೆ, ಸೆಂಟ್ರಲ್ ಗೌರ್ಮೆಂಟಿನ ಏಜೆನ್ಸಿಗೆ. ಅಂದರೆ ವರ್ಷಕ್ಕೆ ಸರಾಸರಿ ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ ನಮ್ಮ ರಾಜ್ಯದ್ದು ಮಾತ್ರ ನಾನು ಹೇಳ್ತಾ ಇರೋದು, ಅವರೇಜ್ ಹೊರಟೋಗುತ್ತೆ. ಅಂದರೆ ಈಗ ಎರಡು ಸಾವಿರದ ಆರರಿಂದ ಜಾರಿ ಕೊಟ್ಟಿದ್ದಾರೆ, ಸುಮಾರು ಹದಿನೆಂಟು ವರ್ಷಗಳಾಗಿದೆ. ಇದುವರೆಗೂ ಜಮಾ ಆಗಿರ್ಬೋದಾದಂಥ ಹಣ ಅರವತ್ತು ನಾಲ್ಕು ಸಾವಿರದ ಎಂಟುನೂರು ಕೋಟಿ. ಇದು ಕೇವಲ ನೌಕರರದ್ದು.
ಸರ್ಕಾರ ಅಷ್ಟೇ ಮ್ಯಾಚಿಂಗ್ ಗ್ರ್ಯಾಂಟನ್ನು ಕೊಟ್ಟಿದೆ. ಅವರು ಅರವತ್ತ್ನಾಲ್ಕು ಸಾವಿರದ ಎಂಟುನೂರು ಕೋಟಿ ಕೊಟ್ಟಿದ್ದಾರೆ. ಅಲ್ಲಿಗೆ ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ಕೋಟಿ ರೂಪಾಯಿ ನಾನು ಹೇಳಿದಂಥ National Security Depository Limited N S D L ಅಥವಾ ಇನ್ನೊಂದು ಅದರ ಹೆಸರು ಕೂಡ ಇದೆ, Central Record Keeping Agency C R A, ಇಲ್ಲಿ ಜಮಾ ಆಗಿದೆ. Central Record Keeping Agency C R A ಇಲ್ಲಿ ಜ ಜಮಾ ಆಗಿದೆ. ಅಂದರೆ ಒಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ಕೋಟಿ, ರೌಂಡ್ ಅಬೌಟ್ ಒಂದು ಲಕ್ಷದ ಮೂವತ್ತು ಸಾವಿರ ಕೋಟಿ ನಮ್ಮ ರಾಜ್ಯದ ನೌಕರರ ಹಣ, ಇಬ್ಬರ ವಂತಿಕೆಯು ಸೇರಿ ನೌಕರ ಮತ್ತು ಸರ್ಕಾರದ್ದು ಇವತ್ತು ಕೇಂದ್ರ ಸರ್ಕಾರದ ಆ ಏಜೆನ್ಸಿಯಲ್ಲಿದೆ. ಮೊನ್ನೆ ದಿವಸ ಬೆಳಗಾವಿನ ಅಧಿವೇಶನದಲ್ಲಿ ಈ ಪ್ರಶ್ನೆ ಪ್ರಸ್ತಾವ ಆಯಿತು. ಮುಖ್ಯಮಂತ್ರಿಗಳ ಪರವಾಗಿ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಉತ್ತರಿಸಿದರು. ಐದನೇ ತಾರೀಕು ಹನ್ನೆರಡನೇ ತಿಂಗಳು ಇಪ್ಪತ್ತ್ಮೂರನೇ ಇಸ್ವಿ ಸದನದಲ್ಲಿ ಪ್ರಸ್ತಾವ ಆಯಿತು. ಆ ಸಂದರ್ಭದೊಳಗೆ ಒಂದು ವಿಷಯ ಪ್ರಸ್ತಾವ ಆಯಿತು. ಅದು ಅಂದರೆ ಇಲ್ಲಿ ಸರ್ಕಾರ ಯಾವ ರಾಜ್ಯಗಳಲ್ಲಿ ಒ ಪಿ ಎಸ್ ಅನ್ನು ಅನುಷ್ಠಾನ ಮಾಡಿದ್ದಾರೆ ಅದನ್ನು ಅಧ್ಯಯನ ಮಾಡೋಕ್ಕೋಸ್ಕರ ಒಂದು ಕಮಿಟಿಯನ್ನು ಬೊಮ್ಮಾಯಿಯವರು ಒಂದು ಮೂರು ಮಾರ್ಚ್ ಇಪ್ಪತ್ತ್ಮೂರರಂದು ಅನೌನ್ಸ್ ಮಾಡಿದರು. ಎಲೆಕ್ಷನ್ಗಿಂತ ಮುಂಚೆ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳ ನೇತೃತ್ವದ ಒಂದು ಕಮಿಟಿ ಅಧ್ಯಯನ ಮಾಡಿಕೊಂಡು ಬರುತ್ತೆ, ಇದು ಸಾಧಕ ಬಾಧಕ ನೋಡ್ತೇವೆ ಅಂಥೇಳಿ. ಅದು ಚುನಾವಣೆ ಹತ್ತಿರ ಇದ್ದಿದ್ದರಿಂದ ನೌಕರರ ಕಣ್ಣೊರ್ಸಕ್ಕೋಸ್ಕರ ಬೊಮ್ಮಾಯಿಯವರು ಅದನ್ನು ಘೋಷಣೆಯನ್ನು ಮಾಡಿದ್ರು. ಅದು ಇವತ್ತಿನವರೆಗೂ ಮೀಟಿಂಗೇ ಮಾಡಲಿಲ್ಲ. ಇದು ಪ್ರಸ್ತಾವ ಸದನದಲ್ಲಾಯಿತು. ಯಾಕೆಂದರೆ ಅದು ಭಾಳ ಗಂಭೀರವಾಗಿ ಬೊಮ್ಮಾಯಿಯವರು ಅಥವಾ ಬಿ ಜೆ ಪಿ ಸರ್ಕಾರ ಮಾಡಿರಲಿಲ್ಲ. ಆ ಕ್ಷಣದಲ್ಲಿ ಹೋರಾಟ ಮಾಡ್ತಿದ್ದಂಥ ನೌಕರರಿಗೆ ಕಣ್ಣೊರೆಸುವ ತಂತ್ರವಾಗಿ ಅದು ಅನೌನ್ಸ್ ಮಾಡಿದರು. ಅದರ ಪ್ರಸ್ತಾವ ಮೊನ್ನೆ ಐದನೇ ತಾರೀಕು ಕಳೆದ ತಿಂಗಳು ಡಿಸೆಂಬರ್ನಲ್ಲಿ ಬೆಳಗಾಂ ಅಧಿವೇಶನದಲ್ಲಿ ಪ್ರಸ್ತಾವ ಆಯಿತು. ಸಚಿವರು ಒಪ್ಪಿಕೊಂಡ್ರು, ಹೌದು ಆ ಕಮಿಟಿ ಏನು ಕೆಲಸ ಮಾಡಿಲ್ಲ, ಒನ್ ಮ್ಯಾನ್ ಕಮಿಟಿ, ಇಷ್ಟು ಜನರ ಅಧ್ಯಯನ ಮಾಡಿ ವರದಿ ತಂದು ಅದು ಅನುಷ್ಠಾನದ ಹೇಗೆ ಮಾಡಿದ್ದಾರೆ, ದೋಷಗಳೇನು ಅನ್ನೋದನ್ನು ವರದಿ ಕೊಡೋದಲ್ಲ, ಮೀಟಿಂಗೇ ಮಾಡಲಿಲ್ಲ. ಆ ಕಾರಣಕ್ಕೋಸ್ಕರ ಕೃಷ್ಣ ಬೈರೇಗೌಡರು ಒಂದು ಮಾತನ್ನು ಕೊಟ್ಟರು, ನಾವು ಈ ಅಧಿವೇಶನ ಮುಗಿದ ನಂತರ ಆ ಒನ್ ಮ್ಯಾನ್ ಕಮಿಟಿ ಸಾಕಾಗೋದಿಲ್ಲ, ಅದಕ್ಕೋಸ್ಕರ ಇನ್ನೊಂದಿಷ್ಟು ಅಧಿಕಾರಿಗಳನ್ನ, ಆರ್ಥಿಕ ಇಲಾಖೆ, ಡಿ ಪಿ ಆರ್ ಇತ್ಯಾದಿ ಏನೇನು ಅವಶ್ಯಕತೆ ಇದೆ ಅಧಿಕಾರಿಗಳ ಸಮಿತಿಯನ್ನು ಸೇರಿಸಿ ಹೊಸದಾಗಿ ರಚನೆಯನ್ನು ಮಾಡಿ ಬಹಳ ಬೇಗ ವರದಿಯನ್ನು ತರಿಸಿಕೊಳ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದರು. ನಂದು ಆ ಸಂದರ್ಭದಲ್ಲಿ ಒಂದು ಒತ್ತಾಯ ಇದೆ, ಕೇವಲ ಅಧಿಕಾರಿಗಳ ಸಮಿತಿಯನ್ನು ಮಾಡಬಾರ್ದು ಸರ್ಕಾರ.
ಅಧಿಕಾರಿಗಳ ಜೊತೆಗೆ ಸಂಬಂಧಪಟ್ಟಂಥ ಆರ್ಥಿಕ ಇಲಾಖೆ, ಡಿ ಪಿ ಎ ರೀತಿಯಾದ ಎಲ್ಲರ ಜೊತೆಗೆ ಯಾರ್ಯಾರು ಈ N P S ರದ್ದಾಗಬೇಕು ಅಂತ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಆ ನೌಕರ ಸಂಘದ ಪ್ರತಿನಿಧಿಗಳನ್ನು ಕೂಡ ಅವರ ಅಹವಾಲು ಹೇಳೋಕ್ಕೋಸ್ಕರ ಸೇರ್ಪಡೆ ಮಾಡಬೇಕು. ಅದರಲ್ಲಿ ಸರ್ಕಾರಿ ನೌಕರರ ಸಂಘದವರು ಸೇರಬೇಕು. ಈ ಹೋರಾಟಕ್ಕೋಸ್ಕರನೇ ರದ್ದತಿ ಆಗಬೇಕು ಅಂತ ಮಾಡಿರ್ತಕ್ಕಂಥ ಸಂಘಗಳಿದ್ದಾವೆ, ಆ ಸಂಘದ ಪ್ರತಿನಿಧಿ ಇರಬೇಕು. ಅದೇ ರೀತಿ ಅನುದಾನಿತ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂಥ ನೌಕರರು ಕೂಡ ಸಂಘಟನೆಯನ್ನು ಕಟ್ಕೊಂಡು ಹೋರಾಟ ಮಾಡ್ತಿದ್ದಾರೆ. ಆ ಥರದ ಸಂಘಟನೆಯ ನೌಕರರ ಪ್ರತಿನಿಧಿಗಳನ್ನು ಕೂಡ ಅಲ್ಲಿ ಸೇರಿಸಿದರೆ ಅವರ ಅಹವಾಲನ್ನು ಕೇಳಲಿಕ್ಕೆ, ಅವರ ಕಷ್ಟ ಸುಖ ಕೇಳಲಿಕ್ಕೆ, ಬದಲಾವಣೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. N P S ರದ್ದಾಗಲೇಬೇಕು. ಶಾಸಕರಿಗಿರುವಂಥ ಭದ್ರತೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಾವು ಚುನಾವಣೆ ಗೆದ್ದು ಬಂದವರಿಗೆ ನಿವೃತ್ತಿ ವೇತನ ಇದೆ ಅಂತಾದರೆ, ಕೆಲವು ಸಾವಿರಗಳಿಗೆ ಕೆಲಸವನ್ನು ಮಾಡ್ತಕ್ಕಂಥ ನೌಕರರಿಗೆ ಭದ್ರತೆಯನ್ನು ಕೊಡಬೇಕಾದದ್ದು ಅನಿವಾರ್ಯ, ಮಾನವೀಯತೆಯ ಪ್ರಶ್ನೆ ಅದು. ಆ ಕಾರಣಕ್ಕೋಸ್ಕರ N P S ರದ್ದಾಗಲೇಬೇಕು. ನಾನಂತೂ ಸತತವಾಗಿ ಅದಿ ಸದ ನಾನು ಸದಸ್ಯನಾಗಿ ಇದ್ದ ಕೂಡ ಸತತವಾಗಿ ಇದನ್ನು ಪ್ರಸ್ತಾವ ಮಾಡಿಕೊಂಡು ಬಂದಿದ್ದೇನೆ. ಈಗಲೂ ಕೂಡ N P S ರದ್ದತಿಯ ಬಗ್ಗೆ ನಂದು ಬಲವಾದ ಬೆಂಬಲ ಇದೆ, ಆ ಹೋರಾಟ ನಂದು ಇದ್ದೇ ಇದೆ. ನಾಳೆ ದಿವಸ ಸಂಜೆ ಆರನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಸಂಘದವರನ್ನ ಮಾತುಕತೆಗಾಗಿ ಕರೆದಿದ್ದಾರೆ. ಆ ಸಂದರ್ಭದಲ್ಲಿ ಸರ್ಕಾರ ರದ್ದತಿಯನ್ನು ಮಾಡುವಂಥ ತೀರ್ಮಾನವನ್ನು ತೆಗೆದುಕೊಳ್ಳಬೇಕು. ಅದಕ್ಕೆ ತಕ್ಕಂಥ ಎಲ್ಲ ಸೌಹಾರ್ದ ಮಾತುಕತೆಯನ್ನು ನಮ್ಮ ಸಂಘಟನೆಗಳು ಕೂಡ ಮಾಡಬೇಕು. ಬಹಳ ದೊಡ್ಡ ಪ್ರಶ್ನೆ ಇರ್ತಕ್ಕಂಥದ್ದು ಈಗ ಸರ್ಕಾರ, ನಾನು ಅಂದಾಜು ಮಾಡಿದಂಗೆ ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ಕೋಟಿ ಏನು ಕೇಂದ್ರ ಸರ್ಕಾರದಿಂದ ಅದನ್ನು ವಾಪಸ್ ತೆಗೆದುಕೊಳ್ಳುವುದು ಹೇಗೆ ಅನ್ನುವಂಥದ್ದು. ಅದನ್ನು ವಾಪಸ್ ತೆಗೆದುಕೊಂಡ್ರೆ ಮಾತ್ರ ಸರ್ಕಾರದ ಆರ್ಥಿಕ ಸ್ಥಿತಿಗತಿಗಳ ಮೇಲೆ ಪರಿಣಾಮ ಆಗುವುದಿಲ್ಲ. ಇಲ್ಲದ್ರೆ ಅದು ಅಲ್ಲೇ ಉಳಿದು ಮತ್ತು ಹೊಸದಾಗಿ ಇಲ್ಲಿ ಪ್ರಾರಂಭ ಮಾಡೋಕ್ಕೆ ಹೋದಾಗ ಆರ್ಥಿಕ ಬಿಕ್ಕಟ್ಟಿನ, ಆರ್ಥಿಕ ಮುಗ್ಗಟ್ಟಿನ ವಿಚಾರ ಪ್ರಸ್ತಾವ ಆಗುತ್ತೆ. ಸರ್ಕಾರಗಳು ಬಹಳ ಯೋಚನೆಯನ್ನು ಮಾಡ್ತವೆ ಅಥವಾ ಹಿಂದೇಟು ಹಾಕ್ತವೆ ಅಥವಾ ಆರ್ಥಿಕ ಇಲಾಖೆ ಒಪ್ಪಿಗೆಯನ್ನು ಕೊಡೋದಿಲ್ಲ. ಆ ಹಣವನ್ನು ತೆಗೆದುಕೊಳ್ಳತಕ್ಕಂಥದ್ದು ಸೆಂಟ್ರಲ್ ಆ ಏಜೆನ್ಸಿಯಿಂದ ಸುಲಭದ ಮಾತಿಲ್ಲ. ಈಗ ಯಾವ್ಯಾವ ರಾಜ್ಯಗಳಲ್ಲಿ ಅದನ್ನು O P S ರದ್ದು ಮಾ N P S ರದ್ದು ಮಾಡಿ O P S ತಂದಿದ್ದಾರೆ, ಅವರಿಗೆ ಈ ಥರ ಡೆಪಾಸಿಟ್ ಆಗಿರ್ತಕ್ಕಂಥ ಹಣ ಈ ಕ್ಷಣದವರೆಗೆ ವಾಪಸ್ ಬಂದಿಲ್ಲ ಕೇಂದ್ರ ಸರ್ಕಾರದ್ದು. ಕಾರಣ ಅಂತಂದರೆ ಈ ಸ್ಕೀಮನ್ನು ಮಾಡಿ ಸಂಸ್ಥೆಗಳನ್ನೇನು ಹುಟ್ಟಾಕಿದರು, ಇಲ್ಲಿ ಹಣವನ್ನು ವಾಪಸ್ ತೆಗೆಯುವಂಥ ಯಾವುದೇ ಪ್ರಾವಿಷನನ್ನು ಮಾಡಲಾಗಿಲ್ಲ ಪಾರ್ಲಿಮೆಂಟಲ್ಲಿ. ಈ ಮಸೂದೆ ಬಂದಾಗ ಅದು ತಿದ್ದುಪಡಿ ಆಗಬೇಕು. ತಿದ್ದುಪಡಿ ಆಗದೇ ಇದ್ದರೆ ಈ Independent Pensioner Fund Regulatory and Development Authority ಅಂತಲೂ ಕರೀತಾರೆ. Pension Fund Regulatory and Development Authority P F R D A, ಇದಕ್ಕೆ ತಿದ್ದುಪಡಿ ಆಗಬೇಕು ಪಾರ್ಲಿಮೆಂಟಲ್ಲಿ. ಯಾರು ಯಾವ ರಾಜ್ಯದ ನೌಕರಗಳು ನ್ಯೂ ಪೆನ್ಷನ್ ಸ್ಕೀಮಿಗೆ ಸೇರೋಕ್ಕೆ ಮುಂದುವರಿಲಿಕ್ಕೆ ಇಷ್ಟಪಡೋದಿಲ್ಲ, ಅದನ್ನು ಆಯಾ ರಾಜ್ಯ ಸರ್ಕಾರಗಳಿಗೆ ಅಲ್ಲಿ ಸಂಗ್ರಹ ಆಗಿರ್ತಕ್ಕಂಥ ಮೊತ್ತವನ್ನು, ಅದು ರಾಜ್ಯ ಸರ್ಕಾರದ್ದು ಮತ್ತು ನೌಕರದ್ದು, ವಾಪಸ್ ಕೊಡುವಂಥ ಪ್ರಾವಿಷನನ್ನು ಪಾರ್ಲಿಮೆಂಟಲ್ಲಿ ತಿದ್ದುಪಡಿ ಮಾಡಲೇಬೇಕು. ಮಾಡದೇ ಇದ್ದರೆ ಯಾವುದೇ ರಾಜ್ಯ ಸರ್ಕಾರಗಳು ಸುಲಭವಾಗಿ ಇದನ್ನು ಮಾಡೋದು ಕಷ್ಟ ಆಗುತ್ತೆ. ಆ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರವೂ ಪ್ರಯತ್ನ ಮಾಡಬೇಕು. ಆದರೆ ದುರಾದೃಷ್ಟ ಅಂದ್ರೆ ಇದುವರೆಗೆ ಒಬ್ಬರೇ ಒಬ್ಬ ಎಂ ಪಿ ಇದರ ಬಗ್ಗೆ ಮಾತನಾಡ್ತಿಲ್ಲ. ಸಂಸದರುಗಳು ಪಾರ್ಲಿಮೆಂಟಲ್ಲಿ ಪ್ರಸ್ತಾವ ಮಾಡ್ತಾ ಇಲ್ಲ. ನೌಕರರ ಬಗ್ಗೆ ಅತ್ಯಂತ ನಿಕೃಷ್ಟವಾದಂಥ ನಿರ್ಲಕ್ಷ್ಯ ಧೋರಣೆಯನ್ನು ಈ ಎಂ ಪಿಗಳು ಹೊಂದಿದ್ದಾರೆ. ನಮ್ಮ ರಾಜ್ಯದ ಇಪ್ಪತ್ತೈದು ಜನ ಬಿ ಜೆ ಪಿ ಎಂ ಪಿಗಳಿದ್ದಾರೆ, ಸರ್ಕಾರ ಅವ್ರದ್ದೇ ಇದೆ. ಹಾಗಾಗಿ ನಾಡಿದ್ದು ಫೆಬ್ರವರಿಲಿ ಪ್ರಾರಂಭ ಆಗುವಂಥ ಪಾರ್ಲಿಮೆಂಟಲ್ಲಿ ಇದರ ರದ್ದತಿಗಾಗಿ ಪ್ರಯತ್ನವನ್ನು ಮಾಡಬೇಕು, ಪ್ರಧಾನಮಂತ್ರಿಗಳನ್ನ ಸಂಪರ್ಕಿಸಬೇಕು, ನಿಯೋಗದಲ್ಲಿ ಹೋಗಬೇಕು. ಮಾಡಿದರೆ ಮಾತ್ರ ಈಗಿರ್ತಕ್ಕಂಥ ಎಂ ಪಿಗಳಿಗೆ ಈ ನೌಕರರ ಮತವನ್ನು ಕೇಳುವಂಥ ಒಂದು ನೈತಿಕ ಹಕ್ಕು ಬರುತ್ತೆ. ಇಲ್ಲದಿದ್ದರೆ ನೌಕರರ ಮತವನ್ನು ಇವರು ಕೇಳಬಾರ್ದು. ನೌಕರರು ಕೂಡ ಇವ್ರನ್ನ ಪ್ರತಿಭಟಿಸಬೇಕು, ವಿರೋಧಿಸಬೇಕು. ನೌಕರ ಬದುಕಿನ ಬಗ್ಗೆ ಯಾವುದೇ ಕಾಳಜಿಯನ್ನು ಇಟ್ಕೊಂಡಿರ್ತಕ್ಕಂಥ, ಅವ್ರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ಹೊಂದಿರತಕ್ಕಂಥ ಯಾವುದೇ ಸಂಸದ ಆಯ್ಕೆ ಆಗದ ರೀತಿ ಪ್ರತಿಭಟನೆಯನ್ನು ನೌಕರರು ಮಾಡಬೇಕಾಗತ್ತೆ. ಹೇಗೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ vote for O P S ಅಂತ ಆಗಿತ್ತೋ, ಅದೇ ರೀತಿ ಪಾರ್ಲಿಮೆಂಟ್ ಸಂದರ್ಭದಲ್ಲೂ ಕೂಡ vote for O P S ಅಂತಕ್ಕಂಥ ಚಳುವಳಿಯನ್ನು ನೌಕರರ ವರ್ಗ, ಈ ಸುಮಾರು ಆರು ಲಕ್ಷ ಜನ ಏನಿದ್ದಾರೆ ನೌಕರರು, ಖಾಸಗಿಯವರು ಮತ್ತು ಸರ್ಕಾರಿ ಅನುದಾನಿತ ಸಂಸ್ಥೆಯವರು ಎಲ್ಲರೂ, ಇವರೆಲ್ಲರೂ ಕೂಡ ಮತ್ತೊಮ್ಮೆ vote for O P S ಅಂತೇಳಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕೂಡ ಪ್ರಾರಂಭ ಮಾಡಬೇಕಾಗತ್ತೆ. ಅದನ್ನು ಮಾಡೋದ್ರ ಬಗ್ಗೆ ನಮ್ಮದು ಕೂಡ ಬೆಂಬಲ ಇರುತ್ತೆ. ಎಂ ಪಿಗಳು ಇದರ ಬಗ್ಗೆ ತಮ್ಮ ನಿಲುವನ್ನು ಪ್ರಕಟ ಮಾಡಬೇಕು, ಅಲ್ಲಿ ಅವರು ಹೋರಾಟವನ್ನು ಮಾಡಬೇಕು. ರಾಜ್ಯ ಸರ್ಕಾರ ಹಳೆ ಪೆನ್ಷನನ್ನು ನಾವು ಜಾರಿಗೆ ತರ್ತೇವೆ ಅಂತಕ್ಕಂಥ ಪ್ರಸ್ತಾವವನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಡಬೇಕು. ಹಾಗಾದಾಗೆ ಮಾತ್ರ ಈ ಥರದ ಸಮಸ್ಯೆ ಏನಿದೆ, ಬದುಕಿನ ದೊಡ್ಡ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ, ಅಭದ್ರತೆಯ ಕಾಟ, ಇದು ಪರಿಹಾರ ಆಗುತ್ತೆ. ಇಲ್ಲದೇ ಇದ್ದರೆ ಇದು ಆಗುವುದಿಲ್ಲ. ಕೇವಲ ರಾಜ್ಯ ಸರ್ಕಾರ ಮನಸ್ಸು ಮಾಡಿದರೆ ಅಷ್ಟೇ ಸಾಕಾಗುವುದಿಲ್ಲ. ಕೇಂದ್ರ ಸರ್ಕಾರದಲ್ಲಿ ಅಮೆಂಡ್ಮೆಂಟ್ ಆದರೆ ಮಾತ್ರ ಈ ಒಂದು ಲಕ್ಷದ ಸುಮಾರು ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ಕೋಟಿ ವಾಪಸ್ ಬಂದರೆ ರಾಜ್ಯ ಸರ್ಕಾರಗಳು ಸುಲಭವಾಗಿ ಇದನ್ನು ತರಕ್ಕೆ ಮನಸ್ಸು ಮಾಡ್ತವೆ. ಇಲ್ಲದಿದ್ದರೆ ಆರ್ಥಿಕ ಮುಕ್ಕಟ್ಟು ಬಿಕ್ಕಟ್ಟು ಬಂದುಬಿಡುತ್ತೆ. ಹಾಗಾಗಿ ನಾನು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ, ಇದನ್ನು ರದ್ದು ಮಾಡಬೇಕು ಅಂಥೇಳಿ. ಅದೇ ರೀತಿ ಅದೇ ಸಂದರ್ಭದಲ್ಲಿ ಸಂಸದರುಗಳು ಬರ್ತಕ್ಕಂಥ ಮುಂದಿನ ಬಜೆಟ್ ಅಧಿವೇಶನದಲ್ಲಿ ಪಾರ್ಲಿಮೆಂಟಲ್ಲಿ ಈ ಮಸೂದೆ ತಿದ್ದುಪಡಿಯನ್ನು ತರುವಂಥ ಪ್ರಯತ್ನವನ್ನು ಮಾಡಬೇಕು. ತರದೇ ಇದ್ದರೆ, ಪ್ರಸ್ತಾವ ಆಗದೇ ಇದ್ದರೆ, ತಿದ್ದುಪಡಿ ಆಗದೇ ಇದ್ದರೆ, ಯಾರ್ಯಾರು ಎಂ ಪಿಗಳ ಗೆದ್ದು ಹೋಗಿದ್ದಾರೆ ಅಂಥವರ ವಿರುದ್ಧ ನೌಕರರ ಸಮೂಹ ಹೋರಾಟವನ್ನು ಮಾಡೋದು ಅನಿವಾರ್ಯ. ಕಾರಣ ಅಂದರೆ ಅದು ಅವರ ಬದುಕಿನ ನಿವೃತ್ತಿಯ ನಂತರದ ನೆಮ್ಮದಿಯ ಪ್ರಶ್ನೆ ಇದೆ. ಆ ಹಿನ್ನೆಲೆಯಲ್ಲಿ ನಾನು N P S ರದ್ದಾಗಲೇಬೇಕು, O P S ಜಾರಿಗೆ ತರಬೇಕು. ನಾಳೆಯ ನಡೀತಕ್ಕಂಥ ಸಭೆಯಲ್ಲಿ ನಮ್ಮೆಲ್ಲರ ನೌಕರರ ಸಂಘಟನೆಗಳು ಈ ಅಂಶವನ್ನು ಮುಖ್ಯಮಂತ್ರಿಗಳ ಗಮನಕ್ಕೂ ತರಬೇಕು. ಮುಖ್ಯಮಂತ್ರಿಗಳು ಮತ್ತು ನಮ್ಮೆಲ್ಲ ಅಧಿಕಾರಿ ವರ್ಗ ಮಾತುಕತೆಯಲ್ಲಿರ್ತಾರೆ. ಈ ಪ್ರಸ್ತಾವವನ್ನು ಕೂಡಲೇ ತಿದ್ದುಪಡಿ ಮಾಡಬೇಕು ಅಂತಕ್ಕಂಥ ಪ್ರಸ್ತಾವವನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಡಬೇಕು. ನಮ್ಮ ಬದುಕ, ನಮ್ಮ ನೌಕರರ ಬದುಕಿಗೆ ಒಂದು ನೆಮ್ಮದಿಯನ್ನು ತರುವಂಥ ಎಲ್ಲ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ತಮ್ಮ ಮೂಲಕ ಮಾಡ್ತಾ ಇದ್ದೇನೆ.